ಪದ್ದೊತ್ತೆ ಪದ್ದೊತ್ತೆ, ನಾವಿವಾಗ ಹೊಲ್ತಕ್ಕೆ ಹೋಗ್ತಾ ಇರೋದು. ಹೂ ಕಣೆ ಕಾವೇರಿ, ಹೊಲ್ತಕ್ ಹೋಗೋಣ ನಡಿ. ನಮ್ಮಪ್ಪಯ್ಯ ಹೊಲ್ತಕ್ ಹೋಗೈತಿ. ಅಲ್ಲಿ ಎಳ್ನೀರ್ ಕೀಳ್ತಿರ್ತಾರೆ. ಇವತ್ತು ಕಾಯಿ ಕೀಳರ್ ಬಂದರೆ ಅಂತ ಹೇಳ್ತಿತ್ತು. ನಾವ್ ಅವ್ರತಾಗೆ ಎಳ್ನೀರ್ ಕೀಳ್ರಿ ಅಂತ ಹೇಳಿ ಎಳ್ನೀರ್ ಕುಡ್ದು ಹಂಗೇನೆ ಅಲ್ಲಿ ಯಾತ್ರವಾದ್ರೂ ಬಿಕ್ಕೆ ಹಣ್ಣು ಇಲ್ಲಾಂದ್ರೆ ಸೀತಾಫಲದ ಹಣ್ಣು ಎಲ್ಲ ಬಿಟ್ಟಿರ್ತವೆ, ತಕೊಂಬರನ ತಿಂಬನ ಮಂತಕ್ ತಕೊಂಬಂದು ನಡಿ ಹೋಗೋಣ. ಹೌದಾ, ಸರಿ ಆತು ಬಾ. ನಮ್ಮಪ್ಪ ಎಲ್ಲಿಗೆ ಹೋಗೈತೆ? ನಮ್ಮಪ್ಪ ಏನು ಹೊಲ್ತಾಗೆ ಐತೇನಪ್ಪ ಅಲೆ? ಹೆಂಗ ಯಾರಿಗ್ ಗೊತ್ತು ನಿಮ್ಮಪ್ಪ ಎಲ್ಲಿಗೆ ಹೋಗ್ತಾನೋ ಏನೋ, ನಮ್ಗೇನ್ ಹೇಳೋಗ್ತಾನೆ. ನಮ್ಮಪ್ಪ ಅಂತ ಹೇಳೋಗೈತೆ. ಹಾ, ನಿಮ್ಮಪ್ಪಯ್ಯ ಅಂದ್ರೆ ಯಾರು? ಹಾ? ಅಯ್ಯ, ಅಷ್ಟು ಗೊತ್ತಿಲ್ವೇ? ನಮ್ಮಪ್ಪಯ್ಯ ಅಂದ್ರೆ ನಿಮ್ ತಾತ. ನಿನಗೆ ತಾತ ಆಗ್ಬೇಕು, ನನಗೆ ಅಪ್ಪಯ್ಯ ಆಗ್ಬೇಕು. ನಡಿ ಸಾವಕಾಸಿದ್ದಪ್ಪ. <laughs> ಅಯ್ಯ, ನನಗೆ ಗೊತ್ತಿರ್ಲಿಲ್ಲ, ನನಗೆ ಗೊತ್ತೇ ಆಗ್ಲಿಲ್ಲ ನೀನ್ ನಿಮ್ಮ ಅಪ್ಪಯ್ಯ ಅಂತ ಯಾರಿಗೆ ಹೇಳ್ತಾ ಇದೀಯ ಅಂತ, ಅದಕ್ಕೆ ಕೇಳ್ದೆ. ಹಾ, ಬಾ ಹೋಗೋಣ. ಹ್ಞೂ, ನಡಿ ನಡಿ. ಅಯ್ಯೋ ಕಾವೇರಿ, ಯಾರು ಅವನು ಗುಂಡ? ಅಯ್ಯೋ ಪದ್ದೋತಿ, ಯಾರಪ್ಪ? ನಮ್ಮೂರಿಗೆ ಹೊಸಬಾಗೈತೆ ಅಣ್ಣಯ್ಯ. ಯಪ್ಪ, ಭಯವಾಗಂಗೈತೆ ಒಳ್ಳೆ. ಹಾ, ಹೆದ್ರಿಕೆ ಆಗ್ತೈತೆ ಕಣೆ ನನಗೆ ಪದ್ದೋತಿ. ಬಾ ಓಡೋಗನ ವಾಪಸ್ ಮಂತಕ್ಕೆ. ಯಪ್ಪ, ಅಣ್ಣಯ್ಯ ಏನಾರ ನಮ್ಮನ್ನ ಹಿಡ್ಕೊಂಡೋದ್ರೆ ಏನ್ ಮಾಡ್ತೀಯ? ಕಳ್ಳ ಇದ್ದಂಗೈತ ಅಣ್ಣಯ್ಯ. ಅಯ್ಯೋ, ಕಳ್ಳನೂ ಅಲ್ಲ ಏನು ಅಲ್ಲ, ಅಣ್ಣಯ್ಯ ಯಾರು ಅಂತ ಕೇಳೋಣ ಬಾರೆ. ಸುಮ್ನೆ ಹೆದರ್ಕೋಬೇಡ, ನಾನಿದ್ದೀನಲ್ಲ, ಬಾ ಸುಮ್ನೆ. ಹಾ, ಯಾರು ಅಂತ ಕೇಳೋಣ. ನಾನ್ ಕೇಳಲ್ಲಪ್ಪ, ನೀನೇ ಕೇಳೋಗು. ಹಾ, ನೆಲ್ಲ ಕೇಳ್ತೀನಿ, ಸುಮ್ನೆ ನಿಂತ್ಕ ನೀನು. ಹಾ.
ಏ ಹುಡ್ಗಿರ, ಬರಮ್ಮ ಇಲ್ಲಿ.
ಏನಣ್ಣ, ಯಾರ್ ನೀನು? ಯಾರ್ ಬೇಕು? ಯಾರ್ ನುಡಿಕೆ ಬಂದಿದ್ಯಾ? ಹಾ?
ಇಲ್ಲಿ ಕದ್ರಜ್ಜಿ ಎಂಬರ್ ಮನೆ ಎಲ್ಲೈತಮ್ಮ? ಹಾಂ, ನಾನು ಕದ್ರಜ್ಜಿ ನುಡಿಕೊಂಬಂದಿದ್ದೀನಿ. ಎಲ್ಲೈತವ ಅಜ್ಜಿ? ಹಾಂ.
ಆ ಕದ್ರಜ್ಜಿನ? ಕದ್ರಜ್ಜಿಗೆ ಏನಾಗ್ಬೇಕಣ್ಣ ನೀನು? ಯಾರ್ ನೀನು?
ನಾನು ಕದ್ರಜ್ಜಿ ಮಗನಮ್ಮ. ಅದಕ್ಕೆ ನಮ್ಮಮ್ಮಯ್ಯ ಇಲ್ಲಿ ಬಂದೈತೆ ಅಂತನ ಹುಡ್ಕೊಂಬಂದೆ. ಎಲ್ಲೈತೆ ನಮ್ಮಮ್ಮಯ್ಯ?
ಕದ್ರಜ್ಜಿ ಮಗನ ಈ ಅಣ್ಣಯ್ಯ? ಬಾರೆ ಪದ್ವತ್ತೆ, ಕರ್ಕೊಂಡೋಗಣ, ಅವ್ರ ಮನೆ ತೋರ್ಸನ. ಓ ಸುಮ್ನಿರೇ, ಯಾರೋ ಅಣ್ಣಯ್ಯ, ಆಮೇಲೆ ಕಳ್ಳ ಆಗಿದ್ರೆ ಏನ್ ಮಾಡ್ತೀಯ? ಮೊದ್ಲು ಎಲ್ಲ ಕೇಳ್ಬೇಕು, ಯಾರು ಯಾವ ಊರು ಅಂತಾನ, ಆಮೇಲೆ ತೋರಿಸ್ಬೇಕು. ಯಾರೋ ಅವಣ್ಣಯ್ಯ ಒಳ್ಳೆ ಕಳ್ಳ ಕಣ್ಣಂಗ್ ಕಾಣಿಸ್ತೈತೆ.
ಏನಮ್ಮ ಹಂಗೆ ಮಾತಾಡ್ತಾ ಇದ್ದೀರಾ? ನಾನು ಕಳ್ಳ ಅಲ್ಲ, ನಾನು ಆ ಅಜ್ಜಿ ಮಗನೇ. ಹ್ಞೂ, ನಾನು ಚಿಕ್ಕ ಮಗ. ಎಲ್ಲಿ ನಮ್ಮಮ್ಮಯ್ಯ?
ಆ ಚಿಕ್ಕ ಮಗನ? ಮತ್ತೆ ಅಜ್ಜಿ ಬಂದ್ ಇಲ್ಲೇ ಒಂದೇ ಐತೆ, ನನಗೆ ಯಾರು ಇಲ್ಲ ಅಂತಾನ. ಆ? ನೀನ್ ಇಷ್ಟ್ ದಿನ ಎಲ್ಲಿದ್ದೆ ಅಣ್ಣ?
ನಾನು ಅಲ್ಲಿದ್ನಮ್ಮ. ಏನು ಮಾಡೋದು ಹೇಳು? ನಾನು ನನ್ನ ಹೆಂಡ್ತಿ ಜೊತೆಗೆ ಅವ್ರ ಊರಾಗಿದ್ದೆ. ಆದರೆ ಅವಳು ನನ್ನ ಮನೆ ಬಿಟ್ಟು ಓಡಿಸ್ಬಿಟ್ಲು. ಅದಕ್ಕೆ ಇನ್ನೇನು ಮಾಡೋದಂತ ನಮ್ಮೂರಿಗೆ ಬಂದೆ. ಅಲ್ಲಿ ನೋಡಿ, ನಮ್ಮಮ್ಮಯ್ಯನೂ ಇರಲಿಲ್ಲ. ಇಲ್ಲಿಗೆ ಬಂದೈತೆ ಅಂತ ಗೊತ್ತಾತು, ಅದಕ್ಕೆ ಇಲ್ಲಿಗೆ ಬಂದೆ ಹುಡಿಕೊಂಡು. ನಾನು ಒಬ್ಬನೇ ಅಲ್ಲಿ ಹೆಂಗಿರೋದು ಅಂತಾನ.
ಹೌದಾ? ಹಂಗಾರೆ ನಿನಗ್ ಮಕ್ಳು ಯಾರು ಇಲ್ವೇ?
ಇಲ್ಲಮ್ಮ, ಮಕ್ಕಳು ಇಲ್ಲ, ಮರಿನೂ ಇಲ್ಲ, ಎಂಥದ್ದು ಇಲ್ಲ.
ಹೌದಾ? ಸರಿ ಬಾರಣ, ಕರ್ಕೊಂಡು ಹೋಗ್ತೀನಿ, ತೋರಿಸ್ತೀನಿ ಬಾ.
ಸರಿ ನಡಿಯಮ್ಮ, ತೋರಿಸ್ ನಡಿ, ಬರ್ತೀನಿ.
ಬಾರಣ ಜಲ್ದು.
ಸರಿ ಆಯಿತು, ನಡಿಯಮ್ಮ. ಹೆಂಗೋ ನಮ್ಮಮ್ಮ ಯಾವುದೋ ಸಿಕ್ತಲ್ಲ, ಅವಳು ಹೋದ್ರೆ ಹೋಗ್ಲಿ.
ಕದ್ರಜ್ಜಿ ಐತೋ ಇಲ್ವೋ ಮನೆಯಾಗೆ?
ಇದೇನೇನಮ್ಮ ಮನೆ ನಮ್ಮಮ್ಮಯಿಂದು?
ಓ ಕಣಣ್ಣ, ಈ ಮನೆಗೆ ಇರೋದು ಬಾಡಿಗೆ ಐತೆ ಅಜ್ಜಿ. ನೀನ್ ಇಷ್ಟ್ ದಿನ ಯಾಕೆ ಬರ್ಲಿಲ್ಲ ಇಲ್ಲಿಗೆ? ಬರ್ಬೇಕಿತ್ತು ತಾನೆ, ಅಜ್ಜಿ ಒಂದೇ ಪಾಪ ಈ ಮನೆಯಾಗ ಐತೆ.
ಹೌದಾ? ಏನು ಮಾಡೋದಮ್ಮ, ನಾನು ಇಷ್ಟು ದಿನನ ಅಲ್ಲಿದ್ದೆ, ಆದರೆ ಇವತ್ತು ನನ್ನ ಹೆಂಡ್ತಿ ನನ್ನ ಓಡಿಸ್ಬಿಟ್ಲು ಅಲ್ಲಿ ಇಕ್ಕಂದಂಗೆ. ನೀನು ಹೋಗು, ನನ್ನ ಜೊತೆಗೆ ಇರಬೇಡ ಅಂತಾನ. ನಾನು ಹಂಗೂ ನಮ್ಮ ಅಮ್ಮನ ಬಿಟ್ಟು ಹೋಗಿದ್ದೆ, ನಾನು ನಿನ್ನ ಜೊತೆಗೆ ಇರ್ತೀನಿ ಅಂತಾನ. ಅವಳೇ ಇಷ್ಟು ದಿನ ಜೊತೆಗೆ ಇಕ್ಕೊಂಡು ಇವಾಗ ಬ್ಯಾಡ ಅಂತಾನ ಕಳಿಸ್ಬಿಟ್ಲು.
ಕದ್ರಜ್ಜಿ ಕದ್ರಜ್ಜಿ ಕದ್ರಜ್ಜಿ, ಯಾರ ಬಂದಾರ ಬಾ ಇಲ್ಲಿ ಜಲ್ದು.
ಏನ್ ಪದ್ದು, ಯಾರು ಬಂದ್ರು?
ಅಲ್ಲಿ ನೋಡಲ್ಲಿ ಅವಣ್ಣ ಯಾವ್ದ ಬಂದೈತೆ. ಹಾ, ನಿನ್ ಮಗ ಅಂತೆ ಅವಣ್ಣಯ್ಯ.
ಯಮ್ಮ, ಏನಮ್ಮ ನೀನು ಅಲ್ಲಿ ಬಿಟ್ಬಿಟ್ಟು ಇಲ್ಲಿಗೆ ಯಾವಾಗ ಬಂದೆ? ಹಾಂ, ಇಲ್ಲಿಗೆ ಬಂದು ಸೇರ್ಕೊಂಡಿದೀಯಾ? ನಾನು ಅಲ್ಲೆಲ್ಲ ಹುಡ್ಕಾಡ್ದೆ, ತಿರ್ಗಾ ಇಲ್ಲಿಗೆ ಹೋಗೈತೆ ನಿಮ್ಮ ಅಮ್ಮಯ್ಯ ಅಂತ ಹೇಳಿರು ನಮ್ಮ ಊರಾಗೆ, ಅದಕ್ಕೆ ಸೀದಾ ಇಲ್ಲಿಗೆ ಹುಡಿಕೊಂಬಂದೆ. ಹಾಂ, ಯಾಕಮ್ಮ ಇಲ್ಲಿಗೆ ಬಂದಿದೀಯ ನೀನು? ಹಾಂ,
ನೀನ್ ಯಾಕೋ ಬಂದೆ ಪೆಂಗ? ಹಾ ಪೆಂಗ ನನ್ನ ಮಗನೇ, ಹೆಂಡತಿ ಜೊತೆಗೆ ಹೋಗಿದ್ದಲ್ಲ, ಅಲ್ಲೇ ಇರ್ಬೇಕಾಗಿತ್ತು. ಹಾ, ಯಾಕೆ ಯಾಕೆ ಓಡಿಸಿಲ್ಲ ಅವಳು ನಿನ್ನ? ನನಗೆ ಗೊತ್ತಿತ್ತು ಒಂದಲ್ಲ ಒಂದ್ ದಿವಸ ಓಡಿಸ್ತಾಳೆ ಅಂತಾನ. ಹಾ, ನನ್ನ ಮಾತು ಕೇಳಲಿಲ್ಲ, ಇಲ್ಲೇ ಇರೋ ಪೆದ್ ನನ್ನ ಮಗನೇ, ನಿನ್ನ ಹೆಂಡತಿ ಸರಿ ಇಲ್ಲ ಅವಳು ಅಂತಾನ. ನನ್ನ ಮಾತು ಕೇಳ್ದ ಹೋಗು. ಈಗ ಯಾಕೆ ಬಂದಿದ್ದೀ ಇಲ್ಲಿಗಾನ ಹುಡಿಕೊಂಡು? ನಾನು ಇಲ್ಲಿ ಹೆಂಗೋ ನೆಮ್ಮದಿಯಾಗಿದ್ದೀನಿ, ಇಲ್ಲಿ ಬಂದು ನನ್ನ ನೆಮ್ಮದಿನ ಹಾಳು ಮಾಡಬೇಡ, ಹೋಗು, ಅಲ್ಲೇ ಇರೋಗ್ ಹೋಗಿ. ಹ್ಞೂ, ನಿನಗೆ ನಾನು ದುಡ್ದಾಕಕ್ಕಾಗಲ್ಲ, ಹೋಗು, ನಿನ್ನ ಹೆಂಡತಿ ತಾಗೆ ಇರು.
ಪದ್ಧತೆ, ಅವಣ್ಣನ ಹೆಸರು ಪೆಂಗ ಅಂತೆ. ಅಯ್ಯೋ ಅಯ್ಯೋ, ನಗ್ಬೇಡ ಸುಮ್ಮನಿರೇ. ಅವಜ್ಜಿ ಸಿಟ್ ಮಾಡ್ಕೊಂಬತ್ತ, ಅಣ್ಣಯ್ಯ ಆಮೇಲೆ ಸಿಟ್ ಮಾಡ್ಕೊಂಬತ್ತೆ. ಪೆಂಗ ಅಂತ ನನಗೂ ನಗು ಬತ್ತೈತೆ. ಸುಮ್ಮನಿರು, ಜೋರಾಗಿ ನಗ್ಬೇಡ.
ಯಮ್ಮ, ಅವಳ ಜೊತೆಗೆ ನಾನು ಇರಲ್ಲ. ಹಾಂ, ಅವಳು ಯಾವಾಗಲೂ ಉಗಿತಲೇ ಇರ್ತಾಳೆ, ನಿಂದು ಆಸ್ತಿ ಇಲ್ಲ, ಅದಿಲ್ಲ, ಇದಿಲ್ಲ, ದುಡ್ಡಿಲ್ಲ, ದುಡಿಯೋಕೆ ಹೋಗಲ್ಲ ಅಂತಾನ. ಅದಕ್ಕೆ ನಾನು ವಾಪಸ್ ಹೋಗ್ತೀನಿ ಅಂತಂದು ಅದೇ ಬಂದೆ. ನೀನು ಹೋಗಿ ಇಲ್ಲಿ ಇರಬೇಡ ಅಂತಾನ ಮನೆಯಿಂದ ಆಚೆಗೆ ಹಾಕಿದ್ಲು. ಹ್ಞೂ, ಮನೆಯಿಂದ ಆಚೆಗೆ ಹಾಕಿ ನಾನು ಎಲ್ಲಿರೋಣ? ಅದಕ್ಕೆ ನಮ್ಮೂರಿಗೆ ಬಂದೆ, ನಿನ್ನ ಜೊತೆಗೆ ಇರೋಣ, ನೀನು ಒಬ್ಬಳೇ ಇದೆಯಾ ಅಂತಾನ. ಹ್ಞೂ, ನೀನು ನೋಡಿದ್ರೆ ಅಲ್ಲಿ ಇರಲೇ ಇಲ್ಲ, ಇಲ್ಲಿಗೆ ಬಂದಿದ್ಯಾ? ಹ್ಞೂ, ತಿರುಗಿ ಹಂಗೋ ಯಾರು ತಗೋ ಕೇಳ್ಕೊಂಡು ಈ ಊರಿಗೆ ಬಂದಿದ್ಯಾ ಅಂತಾನ. ಹುಡ್ಕೊಂಡು ಬಂದೆ. ಹಾಂ, ಗಾಡಿಗೆಲ್ಲ ಹತ್ಕೊಂಡು ಹತ್ಕೊಂಡು ಅಲ್ಲೆಲ್ಲ ಇಳಿದು ನಡ್ಕೊಂಡು ಎಲ್ಲ ಬಂದೆ. ನೀನು ನೋಡ್ರೆ ಇಲ್ಲಿ ಬಂದು ಸೇರ್ಕೊಂಡಿದೀಯಾ? ಹಾಂ,
ಇನ್ನೇನಪ್ಪ ಮಾಡೋನು, ಒಬ್ಬ ಮಗ ಸತ್ತೋದ, ಅವಳು ಸೊಸೆ ಅನ್ನಿಸ್ಕೊಂಡು ಎಲ್ಲ ಹೋಗಿ ಸೇರ್ಕೊಂಡು ಇಲ್ಲಿ ಬಂದು ಇನ್ನೊಬ್ಬನ ಯಾವನ್ನ ಮದುವೆ ಆಗೋಳೆ. ನೀನು ಹೆಂಡತಿ ಗುಲಾಮ, ಅವಳು ಕರೆದ್ಲು ಅಂತಾನ ಅವಳು ತವ್ರ ಮನೆಗೆ ಹೋಗಿ ಸೇರ್ಕಂಡೆ. ಪೆಂಗ ನನ್ನ ಮಗ, ಮೊದ್ಲೇ ನಿನಗೆ ಬುದ್ಧಿ ಇಲ್ಲ. ಅವಳು ಹೇಳ್ದಂಗೆ ಕೇಳ್ಕೊಂಡು ಅಲ್ಲಿ ಮುಸ್ರೆ ಮಾಡ್ಕೊಂಡು ದನ ಕಾಯ್ಕೊಂಡಿದ್ದಲ್ಲ, ಮತ್ತೆ ಯಾಕೆ ಬಂದೆ? ನಾನು ಹೇಳಿಲ್ವೇ ಯಾವತ್ತಾದ್ರೂ ಒಂದ್ ದಿವಸ ನಿನ್ನ ಮನೆಯಿಂದ ಆಚೆಗೆ ಹಾಕೇ ಹಾಕ್ತಲ್ಲ ಅವಳು ಅಂತ ಅವಳು ಅಂತಾನ. ನೋಡ್ದ ಈಗ? ನಿನ್ನ ನಾನು ಸಾಕಕ್ಕಾಗಲ್ಲಪ್ಪ ಇಲ್ಲಿ. ನಾನು ನೋಡಕ್ಕಮ್ಮದೇ ಹೆಚ್ಚು. ಇನ್ನ ನಿನಗೆಲ್ಲಿಂದ ಬೇಸಾಕನ? ನಾನೇ ಅವ್ರಿವ್ರ ಮನೆ ಮುದ್ದೆ ಸಾರು ಇಸ್ಕೊಂಬಂದು ಉಮ್ತೀನಿ. ಇಲ್ಲಿ ಇರಬೇಡ ನೀನು, ಹೋಗು ಅವಳ ತಕೆ ಇರೋಗ್ ಹೋಗಿ. ಏನು ಮಾಡ್ಕೊಂಡಿರ್ತೀಯೋ ಏನೋ ಗೊತ್ತಿಲ್ಲ. ಇಲ್ಲಿಗೆ ಬಂದ್ರೆ ನಾನು ನಿನ್ನಂತೂ ಇಕ್ಕಮ್ಮಲ್ಲ. ಹಾ, ನಿನ್ ಮೊದ್ಲೇ ಕೈ ಸರಿ ಇಲ್ಲ, ಬಾಯಿ ಸರಿ ಇಲ್ಲ ನಿಂದು. ಹಾ,
ಹಂಗೆಲ್ಲ ಏನಿಲ್ಲ ಕಣಮ್ಮ, ಇರ್ತೀನಿ.
ಯಾರ್ ಕದ್ರಜ್ಜಿ ಇವ್ರು?
ಹಾ, ನನ್ನ ಸಣ್ಣ ಮಗ ಇವನೇ. ಹಾ, ಪೆಂಗ್ ನನ್ನ ಮಗ.
ಪೆಂಗನ? ಇವನ ಹೆಸರೇ ಪೆಂಗನ? ದೊಡ್ಡ ಅವಣ್ಣ ಇದ್ದಂಗೈತೆ ಅಲ್ಲ. ಇದು ಸಣ್ಣಿನ ಮದ್ವೆ ಆಗಿ ಇತ್ತಲ್ಲ ಅವಣ್ಣಯ್ಯ ಸತ್ತೋತ? ಇವ್ರು ಯಾರು?
ಇವನು ಸಣ್ಣ ಪಾಂಡ್ರಂಗ ಅಂತಾನೆ ಇವನ ಹೆಸರು. ಎಲ್ಲ ಪೆಂಗ ಪೆಂಗ ಅಂತಾನೆ ಹೇಳೋದು. ಇದಕ್ಕೆ ಬುದ್ಧಿ ಕಡಿಮೆ ಒಂದಿಟ್ಟು. ಹಾ, ಮದ್ವೆ ಆಗಿ ಹೆಂಡತಿ ಗುಲಾಮ ಆಗಿ ಅಲ್ಲೇ ಸೇರ್ಕೊಂಡಿತ್ತು. ನಾನು ಬಾರೋ, ನಾನು ಒಬ್ಬನೇ ಇದ್ದೀನಿ ಅಂತಂದ್ರು ಗೊತ್ತಿರ್ಲಿಲ್ಲ. ಅದಕ್ಕೆ ನನಗೂ ಇನ್ಯಾರು ಇಲ್ಲ ಅಂತ ನಾನು ಊರು ತುಂಬ ಸಾಲ ಮಾಡ್ಕೊಂಡು ಊರು ಬಿಟ್ಟು ಬಂದು ಇಲ್ಲಿಗೆ ಸೇರ್ಕೊಂಡೆ. ಇಲ್ಲಿಗೂ ಹುಡುಕೆ ಬಂದೇವೆ. ಹೆಂಡತಿ ಏನೋ ಮನೆಯಿಂದ ಆಚೆಗೆ ಹಾಕಿದ್ಲಂತೆ. ಅವಳು ಸರಿ ಇಲ್ಲ. ಹ್ಮ್, ಅವಳಿಗೆ 50 ಜನ ಗಂಡಸ್ರ ಏನ್ ಕತ್ತೀಯ ಈ ನನ್ನ ಮಗನ್ ಪೆದ್ ನನ್ನ ಮಗಂದು ಕಟ್ಕೊಂಡು ಅನುಭವಿಸ್ತಿತ್ತು.
ಅಂದ್ರೆ ನಿನ್ ಸೊಸೆ ಸರಿ ಇಲ್ವಾ? ಅಯ್ಯೋ, ಈ ಅಣ್ಣ ನೋಡಿದ್ರೆ ಅಯ್ಯೋ ಅನ್ಸುತ್ತೆ.
ಕಣೆ ಭಾಗ್ಯಮ್ಮ, ಏನ್ ಮಾಡೋಣ ಹೇಳು, ಎರಡು ಅಂತವೇ ಆದ್ವು. ಹಾ, ಅವನೊಂದಿಟ್ಟು ಬುದ್ಧಿವಂತ ಆಗಿದ್ದ, ಇದು ಪೆದ್ ನನ್ನ ಮಗಂದು. ಹಾ, ಈಗ ಇಲ್ಲಿಗೆ ಬಂದೈತಿ ಹೆಂಡ್ತಿ ಓಡ್ಸಿಡು ಅಂತಾನ. ಅವಳಿನ್ನೇನ್ ಮಾಡ್ತಾಳೆ? ದುಡಿಯತಕ ದುಡಿಸ್ಕೊಂಡ್ಲು. ಈಗ ಒಂದಿಟ್ಟು ಮೈಗಳ್ಳ ಅಂತಾರ ಓಡಾಡ್ತಾನಲ್ಲ, ಅದು ಅಲ್ಲದೆ ಇದೂನು ಸರಿ ಇಲ್ಲ. ಹಾ, ಕೈ ಬೈ ಶುದ್ಧ ಇಲ್ಲ. ಯಾರ್ದಾನ ಮನೆದ ಕೋಳಿ ಕತ್ಕೊಂಬರೋದು, ಯಾರ ಹೊಲ್ದಾಗ ನಾನು ಯಾತನ ಕಾಯಿ ಪಾಯಿ ಕತ್ಕೊಂಬರೋದು ಅಂಥದ್ದೆಲ್ಲ ಮಾಡುತ್ತೆ. ಹಾ, ಅಂಥದ್ದೆಲ್ಲ ಮಾಡಿ ಸಿಗಾಕೊಂಡು ವಾದಿಸ್ಕೊಂಡು ಬಂದೇವನೇ ಅನ್ಸುತ್ತೆ. ಇಲ್ಲಿ ಬಂದು ನಾನು ಇಲ್ಲೇ ಇರ್ತೀನಿ ಅಂತಾನೆ. ಹಾ, ನಾನು ಎಲ್ಲಿಂದ ಇಕ್ಕೆಮನಮ್ಮ ಇವನ್ನ? ನಾನು ನೋಡ್ಕೊಂಬಕ್ಕೆ ಯಾರೂ ಇಲ್ಲ. ಹಾ, ಈ ಪೇಗ ನನ್ನ ಮಗನ ಇಕ್ಕೊಂಡ್ರೆ ಇವನೇ ನಾನು ನೋಡ್ಕೊಂತಾನೆ, ದುಡ್ದಾಕ್ತಾನೆ. ದುಡ್ದಾಕಂಗಿದ್ರೆ ಏನೋ ಬಿಡಪ್ಪ ಪರವಾಗಿಲ್ಲ, ನನ್ನ ಜೊತೆಗೆ ಇರ್ತಾನೆ ಅನ್ಬೋದು. ಹಾ,
ಅಯ್ಯೋ ಹೌದೇನಜ್ಜಿ? ಓಹೋ ನಿನ್ ಭಾರಿ ಐತೆ. ಹೋಗ್ಲಿ ಬಿಡು, ಪಾಪ ಹೆಂಡತಿ ಮನೆಯಿಂದ ಆಚೆಗೆ ಹಾಕ್ಯವಳೆ, ನೀನು ಅಲ್ಲಿಲ್ಲ ಅಂತೇಳಿ ಇಲ್ಲಿಗೆ ಬಂದೈತ ಅಣ್ಣಯ್ಯ. ಮನೆಗೆ ಬಿಟ್ಕ, ನೀನು ಒಬ್ಳೇನೆ ಅತ್ತ, ನಿನ್ಗೂನು ಸಹಾಯಕ ಆಗ್ತೈತ ಅಣ್ಣಯ್ಯ. ಹಾ,
ಅಯ್ಯೋ ಬ್ಯಾಡ ಕಣಮ್ಮ, ಇವನ್ ಸವಾಸ ಸಾಕು ಸಾಕು ಅನ್ಸ್ಬಿಡುತ್ತೆ. ಒಂದ್ಸಲ ಗುದ್ದಾಡ್ಕೊಂಡ್ ಬಂದಿದ್ದ, ಅವಾಗಲೇ ನನಗೆ ಇವನ್ ಸವಾಸ ಸಾಕಾಗಿತ್ತು. ಹಾ, ಇವನಿಂದ ನಾ ಎಷ್ಟು ಸಾಲ ಮಾಡಿದ್ದೀನಿ, ಎಷ್ಟು ಮನೆಯವ್ರ ಹತ್ರ ಬೈಸ್ಕೊಂಡಿದ್ದೀನಿ ಅಂತನ ನನಗೆ ಮಾತ್ರ ಗೊತ್ತು. ಇಂಥ ನನ್ನ ಜೊತೆಗೆ ಇಕ್ಕೊಂಡ್ರೆ ಅಷ್ಟೇನೆ. ಇಲ್ಲೂ ಆಮೇಲೆ ಊರಿನ ಜನಗಳೆಲ್ಲ ಮಕ್ಕುಗೀತಾರೆ ಅಷ್ಟೇನೆ. ಇವನು ಬೇಡವೇ ಬೇಡ, ಹೋಗ್ಲಿ ಅವನು ಅಲ್ಲೇ ಹೋಗ್ಲಿ, ಅವನು ಹೆಂಡತಿ ಕಾಲು ಕೈಯ ಹಿಡ್ದು ಅಲ್ಲೇ ಸೇರ್ಕೊಂಡು ಅಲ್ಲೇ ಇರಲಿ. ಹಾಂ, ಇವನಂತೂ ನನ್ನ ಜೊತೆಗಂತೂ ಬೇಡ. ಅವಳು ಅಂತಾಳೆ ಗೈಯಾಳಿ ಮುಂಡೆ. ಹಾಂ, ದುಡಿಸ್ಕೊಂಬತ್ತಕ್ಕ ದುಡಿಸ್ಕೊಂಡು ಈಗ ಮನೆಯಿಂದ ಆಚೆಗೆ ಹಾಕ್ಯವಳೆ ನೋಡು. ಹ್ಞೂ,
ಮತ್ತೆ ಈಗ ಎಲ್ಲಿಗೆ ಹೋಗುತ್ತ ಅಣ್ಣಯ್ಯ ಅಂತ ಗೈಯಾಳಿತಾಗೆ ಯಾರಿರ್ತಾರೆ ಹೇಳು? ಹಾ, ಹೋಗ್ಲಿ ಬಿಡ್ಕ, ನಿನ್ ಜೊತೆಗೆ ಏರ್ತೆ ತವಣ್ಣಯ್ಯ ಏನ್ ಮಾಡುತ್ತೆ? ಹಾ, ನಿನಗೇನ್ ತೊಂದರೆ ಮಾಡುತ್ತೆ? ಕೂಲಿ ಪಾಲಿ ಹೋಗುತ್ತಿಲ್ಲೇನೆ? ಹಾ, ಇಲ್ಲ ಯಾರ ಮನೆಯಾಗ ನಾನು ಕುರಿ ಕಾಯಕೋ, ಯಾರ ಜೊತೆಗ ನಾನು ಕುರಿ ಕಾಯಕೋ ಇಕ್ಕು ಸುಮ್ಮನೆ. ಹಾ,
ಅಯ್ಯೋ, ಅದನ್ನು ನೆಟ್ಟಗೆ ಮಾಡಲ್ಲ ಇದು ಸೋಂಬೇರಿ ಮುಂಡೆದು. ಹಾಂ, ಮನೆಗೆ ಇಕ್ಕೊಂಡ್ರೆ ಅಷ್ಟೇನೆ, ನನಗಿಲ್ಲಿ ನೆಮ್ಮದಿ ಇರಲ್ಲ. ಈಗ ಹೆಂಗೋ ಅತ್ಲಾಗೆ ಒಬ್ಳೇನೆ ಉಪವಾಸನೋ ಉಮ್ತೀನೋ ಬಿಡ್ತೀನೋ, ಹೆಂಗೋ ಅತ್ಲಾಗೆ ನೆಮ್ಮದಿಯಾಗಿದ್ದೀನಿ. ಯಾರು ಸವಾಸನೂ ಬೇಡ ಅಂತಾನ ಒಬ್ಳೇನೆ. ಹಾಂ, ಹೆಂಗೋ ಅತ್ಲಾಗೆ ಹಂಗೋ ಹಿಂಗೋ ಒಂದು ದಿವಸ ಯಾತ್ಕನ ಕೂಲಿ ಪಾಲಿ ಹೋಗ್ಕೊಂಡು ಹೆಂಗೋ ಐದೀನಿ. ಇಲ್ಲಿ ಇವನ್ ಸೇರಿಸ್ಕೊಂಡ್ರೆ ಅಷ್ಟೇನೆ ನನ್ನ ಕತೆ ಗೋವಿಂದ. ಬೇಡಮ್ಮ ಬೇಡ ಸವಾಸ. ಏ ಹೋಗಮ್ಮ ರಯ್ಯಪ್ಪ ಹೆಂಗ, ನೀನು ಇಲ್ಲಿ ಬೇಡ, ನೀನು ಅಲ್ಲೇ ಎಲ್ಲಾದ್ರೂ ಯಾರು ಹೊಲ್ದಾಗಾದ್ರೂ ಕೂಲಿ ಮಾಡ್ಕೊಂಡು ಇರೋಗೋಗು. ಈ ಊರಾಗಂತೂ ಬೇಡ, ನನ್ನ ಜೊತೆಗಂತೂ ಬೇಡಪ್ಪ ಸ್ವಾಮಿ, ಬೇಡ.
ಯಮ್ಮೋಯ್, ನಾನು ಇಲ್ಲೇ ಇರ್ತೀನಿ ಕಣಮ್ಮ, ಎಲ್ಲಿಗೆ ಹೋಗೋಣ, ನನಗೆ ಯಾರೂ ಇಲ್ಲ. ಹ್ಞೂ, ಅವಳು ಇನ್ನೊಬ್ಬನ ಜೊತೆಗೆ ಯಾರ ಜೊತೆಗೋ ಇದ್ದಾಳೆ. ಹ್ಞೂ.
ನಿಮ್ಮ ಕತೆ ಬೇಡಪ್ಪ, ಗಂಡ ಹೆಂಡತಿ ಸವಾಸ ಸಾಕು. ಅವಳು ಅಂತಾಳೇನೆ, ನೀನು ಇದ್ದಿದ್ದು ಬೇಡ. ಕಳ್ಳನ ಮಗ ನೀನು ಮೊದ್ಲೇನೆ. ಹಾಂ, ನೀನು ಇಲ್ಲಿ ಸರಿಯಾಗಿ ಇರ್ತೀನಿ ಅನ್ನೋದಾದ್ರೆ ಇರು. ಅದು ಬಿಟ್ಟು ಅಲ್ಲಿ ಕಳ್ತನ ಮಾಡೋದು, ಇಲ್ಲಿ ಕಳ್ತನ ಮಾಡೋದು, ಅವ್ರ ತಾಗ ಉಗಿಸ್ಕೊಂಬೋದು ಇವ್ರ ತಾಗ ಉಗಿಸ್ಕೊಂಬೋದು ಮಾಡಿರೆ ನಾನು ಸುಮ್ಮನಿರಲ್ಲ, ಹೇಳಿರ್ತೀನಿ. ಹಾಂ, ನೆಟ್ಟಿಗೆ ಕೂಲಿ ಹೋಗ್ಬೇಕು. ಕೂಲಿ ಹೋಗಿ ದುಡ್ಡು ನನ್ನ ಕೈಗೆ ತಂದು ಕೊಡಂಗಿದ್ರೆ ಮಾತ್ರ ನಿನ್ನ ಈ ಮನೆಗೆ ಇಕ್ಕೊಂತೀನಿ, ಇಲ್ಲ ಅಂದರೆ ಮನೆ ಬಿಟ್ಟು ಓಡಿಸ್ತೀನಿ. ಹಾಂ.
ಇಲ್ಲ ಇಲ್ಲ, ನಾನು ನೀನು ಹೇಳ್ದಂಗೆ ಕೇಳ್ತೀನಿ ಕಣಮ್ಮ. ಹಾಂ.
ಹ್ಞೂ ಬಿಡು, ಹೆಂಗ ಇಲ್ಲೇ ಇರುತ್ತಂತ ಅಣ್ಣಯ್ಯ. ಕಾವೇರಿ ಹಿಂಗು ನಡಿಗೆ, ನಾವು ಹೋಗೋಣ ಜಲ್ದು. ನಾವು ಸುಮ್ಮನೆ ಇಲ್ಲಿ ನಿಂತ್ಕೊಂಡು ನೋಡ್ತಾ ಇದೀವಿ ಅವಾಗಿಂದನ. ಹಾ ಬಾ ಹೋಗೋಣ ನಾವು, ನಮ್ಗೆ ಯಾಕೆ ಹೋಗ್ಲಿ ಬಿಡ್ಕದ್ರಜ್ಜಿ, ಇರ್ತೀನಿ ಅಂತ ಹೇಳ್ತೈತಲ್ಲ ಅಣ್ಣಯ್ಯ, ಹೆಂಗೋ ಇಲ್ಲೇ ಇರ್ಲಿ ಬಿಡು. ಹಾ ನಿನ್ಗೂ ಅತ್ಲಾಗೆ ಯಾರು ಇಲ್ಲ, ಈಗ ಹೆಂಗೋ ಈ ಅಣ್ಣಯ್ಯ ಒಂದ್ ಜೊತೆಗಿರುತ್ತೆ. ತಾಯಿ ಮಗ ಇರ್ರಿ.
ಅಲ್ಲ ಕಣೆ ಭಾಗ್ಯಮ್ಮ, ಇವನ್ ಕೈ ಬೈ ಶುದ್ಧವಾಗಿಲ್ಲ, ಹಂಗಾಗಿ ನಿಕ್ಕೆ ಮಕ್ಕಿ ಏನೂ ಅಲ್ಲ. ನಾನು ಒಬ್ಳೇನೆ ಹೆಂಗೋ ಜೊತೆಗಿರ್ತಾನೆ ಅನ್ನು, ಆದರೆ ಇಲ್ಲ ನಾನೇ ತಿರ್ಕೊಂಡು ತಿಂತೀನಿ. ಇನ್ನೇನು ಮಗಂದೇನೋ ದುಡ್ದು ತಂದು ಕೊಟ್ಟೇನೋ ಪರವಾಗಿಲ್ಲ, ದುಡಿಯಕ್ಕೆ ಹೋಗ್ದಂಗೆ ಅಲ್ಲಿ ಇಲ್ಲಿ ಕಳ್ತನ ಮಾಡ್ಕೊಂಬೋದು, ಹಂಗೆ ಮಾಡೋದು ಹಿಂಗೆ ಮಾಡೋದು ಮಾಡಿದ್ರೆ ನಾನೇನು ಮಾಡೋಣ ಹೇಳು? ಹಾಂ, ಅದಕ್ಕೇನೆ.
ಏನು ಆಗಲ್ಲ ಬಿಡು, ನಿನ್ಗಿಬ್ರು ಏನು ಗಂಡು ಮಕ್ಳು ಹಂಗಾರೆ?
ಹ್ಞೂ, ನನಗೆ ಇಬ್ಬರು. ಇವನು ಸಣ್ಣನು ಒತ್ತಿ ಕ್ಯಾತ ಇದ್ದಂಗೆ ಇದ್ದಾನೆ ಪೆಂಗ ನನ್ನ ಮಗ. ಹಾಂ, ಪಾಂಡುರಂಗ ಅಂತ ಹೆಸ್ರಿಕೊಂಡು ಪೆಂಗ ಪೆಂಗ ಅಂತಾನೆ ಆಗೈತಿ ಅವನ ಹೆಸರು. ಇವಾಗ ಅವನ ಹೆಸರೇ ಮರ್ತೋಗೈತಿ, ಎಲ್ಲ ಪೆಂಗ ಅಂತಾನೆ ಕರಿಯೋದು ಇವನ್ನ. ಹಾಂ.
ಅಂದ್ರೆ ಆ ಸಣ್ಣ ಮದ್ವೆ ಆಗಿದ್ದು ದೊಡ್ಡ ಮಗುನ?
ಹ್ಞೂ, ದೊಡ್ಡ ಮಗುನ, ಇವನು ಸಣ್ಣ ಮಗ.
ಹ್ಮ್ ಸರಿ ಅಮ್ಮ.
ಯಮ್ಮ ಯಮ್ಮ, ಹೊಟ್ಟೆ ಹಸ್ತೈತಿ, ಏನನ್ನ ಅಡುಗೆ ಮಾಡಿದ್ಯೇನಮ್ಮ?
ಹ್ಞೂ, ಮಾಡಿದ್ದೀನಿ, ಬಾ ಉಂಬಿವೆಂತಿ. ಹಾಂ.
ಕರ್ಕೊಂಡು ಹೋಗುಮ್ಮ ಕಿಕ್ಕಜ್ಜಿ. ಹಾ ನಾನು ಹೋಗ್ತೀನಿ.
ಆಯಿತು ಹೋಗಮ್ಮ. ನೋಡೋ ಪೆಂಗ, ಸರಿಯಾಗಿದ್ರೆ ಸರಿ, ಏನಾದರೂ ನೀನು ಅವು ಥರ ಮಾಡಿದೆ ನಾನೇನಿಲ್ಲ ಸುಮ್ಮನಿರಲ್ಲ ನೋಡಿ ಹೇಳಿರ್ತೀನಿ. ಹಾಂ.
ಇಲ್ಲ ಇಲ್ಲ, ನೀನು ಹೇಳ್ದಂಗೆ ಕೇಳ್ತೀನಿ ಕಣಮ್ಮ, ಸರಿಯಾಗಿರ್ತೀನಿ. ಹಾಂ.
ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರೇ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.